ಮಾವ, ಈಗ ಓಡಿ ಹೋಗೋದು ಬೇಡ ನಾವು. ಅತ್ತಿನ ಇನ್ನೊಂದು ಹತ್ತು ನಿಮಿಷ ಬಿಟ್ಟು ನಾನು ಕರಿಯಕ್ ಬರ್ತಾಳಂತ. ಆ ಮಾವ.
ಏನ್ ಹೇಳಕತ್ತಿಲ್ಲ ನೀನ? ಅಲ್ಲ, ಓಡ್ ಹೋಗೋಣ ಅಂದಾಕಿ ನೀನ ಈಗ ಅವ್ ಕರಿಯಾಕ್ ಬರ್ತಾಳ ಅಂತಂತಿ. ಏನ್ ಮಾತಾಡಕತ್ತಿಲ್ಲ ನಿಮ್ಮಿ ನೀನ?
ಏ ಏ ಮಾವ, ನನಗೆ ಯಾವ್ದೋ ಬಿಡಿಸಿ ಹೇಳಕ್ ಆಗಂಗಿಲ್ಲಪ್ಪ. ಹ್ಮ್, ನಾ ಹೇಳ್ದ ಟಾಟ ಕೇಳು. ಈಗೇನು ನಾ ಮನೆಗೆ ಬರ್ಬೇಕು ಅಟ್ಟ ನೀನು ಬೇಕಾಗಿರೋದು ಅದ. ಹಾ, ನೀ ಯಾವ್ದು ತಲೆ ಕೆಡಿಸ್ಕೋಬೇಡ, ನೀ ಸುಮ್ಮನೆ ಇರು.
ಏ ತಲೆ ಕೆಟ್ಟ ಹೊಟ್ಟತ್ ನನಗ. ನಮ್ಮವನ ಮಧ್ಯೆ ನೀನ್ ಮಧ್ಯೆ ಸಿಕ್ಕಾಕೊಂಡು ನೀನೊಂದ್ ನಮೂನಿ ಮಾತಾಡ್ತಿ, ನಮ್ಮವ್ವ ಒಂದ್ ನಮೂನಿ ಮಾತಾಡ್ತಾಳ. ಒಮ್ಮೆ ನಮ್ಮವ್ವ ಎಷ್ಟ್ ಚಂದ ಮಾತಾಡ್ತಾಳ, ಒಮ್ಮೊಮ್ಮೆ ಈಗ ಹುಲಿ ಬಂದಂಗ ಬರ್ತಾಳ. ಏನ್ ಅನ್ನೋದು ಗೊತ್ತಾಗಲ್ದು ನನಗ.
ಅದು ನಿನಗೆ ಗೊತ್ತಾಗೋದು ಬೇಡ ಮಾವ, ನಾ ಹೇಳ್ದಷ್ಟು ಕೇಳು ನೀನು.
ಏ ಒಟ್ನಾಗ ಏನಾರ ಮಾಡ್ಕೊಂಡು ಹೋಗ್ಲತ್ತ, ನೀನೊಂದ್ ಮನಿ ಬಾ ಸಾಕು.
ನಾ ಬರ್ಲಾ ಮಾವ?
ಇಲ್ಲಿ ಏನ್ ನಡೆಕತ್ತೈತೆ ಅನ್ನೋದು ಗೊತ್ತಾಗಲ್ದು. ನಮ್ಮ ಮನಿ ಒಂಥರ ಹುಚ್ಚು ಸಂತೆ ಆಗ್ಬಿಟ್ಟತಿ.
ನನ್ನ ಮಗ ಶಾನ್ಯದಲ್ಲ. ಇವರೆಲ್ಲ ಓಡ್ ಹೋಗ್ಬಿಡ್ತಿದ್ರು, ಓಡ್ ಹೋಗಿ ಬ್ಯಾರೆ ಬಾಳೆ ಮಾಡ್ತಿದ್ರು, ಇಲ್ಲ ಅಂತಲ್ಲ. ಆದ್ರ ನನ್ನ ಮಗ ಯಾಕೆ ಕಷ್ಟ ಪಡ್ಬೇಕು? ಇಷ್ಟೆಲ್ಲಾ ಬಾಯ ಮಣ್ಣು ಹಾಕಿ ನನ್ನ ಹೆಂಡತಿ ಗಳಿಸ್ಯಾಳ. ಆ ಇದನ್ನ ಆ ಎಲ್ಲ ಇಲ್ಲೇ ಬಿಟ್ಟು ನನ್ನ ಮಕ್ಳು ಎಲ್ಲೋ ಹೋಗಿ ಕಷ್ಟ ಪಡ್ಬೇಕ? ಬ್ಯಾಡ. ಅದಕ್ಕ ನಾನು ನನ್ನ ಸೊಸಿ ನನ್ನ ಮಗನ್ನ ಇಲ್ಲೇ ಉಳ್ಸ್ಕೊಂದಿನ್ರಿ. ಹ್ಮ್
ಸ್ವಯಂ ಟಪಕ್.
ಏ, ಇಲ್ಲಿ ಯಾಕೆ ಮಕ್ಕೊಂದಿನಿ ನಾನು? ನನಗೇನಾಗೈತಿ? ಏಕದಮ್ ಕತೆಯಲ್ಲಿ ಮಬ್ ಹಿಡ್ದಂಗ ಆಗ್ಬಿಡ್ತತಿ. ಏನಾತೋ ಏನ್ ಕತಿನ ಅಂದಂಗ ನಾ ಯಾಕಿಲ್ಲಿ ಮಕ್ಕೊಂಡಿದ್ದೆ? ನನಗೇನು ಮನಿ ಮಠ ಇರಕ್ಕಿಲ್ಲನು, ಇಲ್ಲಿ ಬಂದು ಮಕ್ಕೊಳದ? ಏನಾತ ಏನ್ ಕತಿನ ಸಂಗ? ಅಲ್ಲ, ನಾ ಯಾಕೆ ಇಲ್ಲಿ ಮಕ್ಕೊಂಡಿದ್ನೆ ಅಪ್ಪ?
ಕರಿ ಹೇಳ್ತೀನಿ, ನನಗ ಒಂದು ಅರ್ಥ ಆಗವಲ್ದು. ಆ ತಲಿ ಕೆಡಕತ್ತೈತಿ ನನಗ, ಹುಚ್ಚಡಿತೈತಿ ಇನ್ನೊಂದಿಟ್ಟು ಇಲ್ಲೇ ನಿಂತ ಅಂದ್ರ.
ಸಂಗ, ಹುತ್ತಾದ್ರ ಕೂಡ್ದಂಗೆ ಎದಕ್ ಮಾತಾಡಕತ್ತಿ? ಏನಾತು? ಹನಿ ಮೇಲಿದಾಳ, ಒಂದ್ ಕಪ್ ಚಾ ತಗೊಂಬಾರ ಅಂತೇಳಿ ಪತೇಲಿ ಗನ ವಜ್ಜ ಹೆಟ್ಟಾಗೈತಿ.
ಇನ್ನೆಲ್ಲಿ ಸೊಸಿ, ನೀನ ಜಗಳ ಮಾಡಿ ಮನಿ ಬಿಟ್ಟು ಹೊರಗೆ ಹಾಕಿಲ್ಲ ನಾಕಿನ?
ಅಯ್ಯೋ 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 ಅಯ್ಯೋ, ನನ್ನ ಬಂಗಾರದಂತ ಸೊಸಿನ ನಾ ಯಾಕೆ ಮನಿ ಬಿಟ್ಟು ಹೊರಗೆ ಹಾಕ್ಲಿಲ್ಲ? ಆ ಎಂಟಿ ಕೂಡ ಬಡ್ದ್ಯಾಡಿ ಪಾಪ ನನ್ನ ಸೊಸಿ. ಹ್ಮ್ ಸೆಟ್ಕೊಂಡು ತೋರ್ ಮನಿಗೆ ಹೋಗಿರ್ಬೇಕು ಅಂತ ಬಂಗಾರದಂತ ಹೆಂಡತಿ ಕೂಡ ಬಾಳೆ ಮಾಡೋ ಯೋಗ್ಯತೆ ನಿನಗಿರ್ಬೇಕಲ್ಲ. ನಿನ್ನ ಮುಡ್ದಾರ ಹೇಳು, ಹೋಗಿ ಕರ್ಕೊಂಬರ್ತೀನಿ ನನ್ನ ಸೊಸಿನ. ಮನಿ ಮಹಾಲಕ್ಷ್ಮಿನ ಮನಿ ಬಿಟ್ಟು ಹೊರಗೆ ಹಾಕಿಲ್ಲಲ್ಲ, ಮತ್ತೇನು ಗೊತ್ತಿಲ್ಲಾರ್ದಾರ ಗತೆ ತಲೆ ಕೆರ್ಕೊಂತ ನಿಂತಾನ.
ಇಲ್ಲಿ ಏನ್ ನಡೆಯಕತ್ತೈತಿ ಒಂದು ಅರ್ಥ ಆಗವಲ್ದಲ್ಲ. ಮನಿ ಬಿಟ್ಟು ಹೊರಗೆ ಹಾಕಿದಕ್ಕೆ ಈಗಿನ ಏನ್ ಏನ್ ನಡೆಯಕತ್ತೈತಿ ಇಲ್ಲ ಅನ್ನೋದು ಗೊತ್ತಾಗವಲ್ದು. ಆ ಯಪ್ಪ, ನನ್ ತಲೆ ಹುಚ್ಚುಡಿ ಹಾಕತೈತಿ.
ನಾನ ರಮೇಶ್ ಕರ್ಕೊಂಬರ್ತೀನಿ ನನ್ನ ಸೊಸಿನ ಹೋಗಿ. ಅಲ್ಲನ ನನ್ನ ಬಂಗಾರದಂತ ಸೊಸಿನ ಮನಿ ಬಿಟ್ಟು ಹೊರಗೆ ಹಾಕಿ ನೀವು.
ಬಂದ್ಲು ರೇಣು. ಈ ಹೇರ್ ಸ್ಟೈಲ್ ಒಳಗೆ ನಾನು ನೋಡಿದ್ರೆ ಫಿದಾ ಆಗ್ಬಿಡ್ತಾಳೆ.
ಎಕ್ಸಾಮ್ ಬೇರೆ ಸರಿಯಾಗಿಲ್ಲ. ಅಯ್ಯೋ ಅಯ್ಯೋ, ಈ ಸತಿ ಫೇಲ್ ಆದ್ನಿ ಅಂದ್ರ ನಮ್ಮಪ್ಪ ಅಯ್ಯೋ ದೇವ್ರೇ ನಾನು ಬಿಡಂಗೇ ಇಲ್ಲ. ಮನ್ಯಾಗ ಬಾಂಡೆ ತಿಕ್ಕ ಕಳಿಸ್ತಾನ. ಅಯ್ಯೋ, ಕ್ವಶನ್ ಪೇಪರ್ ಬೇರೆ ಭಾಳ ಟಫ್ ಇತ್ತು. ರೇಣು ನಿಂದ್ರಿಲ್ಲ, ಇದೇನು ನಾನು ರಗಡಿ. ನಿಂದ್ರ ರೇಣು, ಕರಿಯಾಕತ್ತೀನಿ, ಸುಮ್ಮನೆ ಹೊಂಟಿಯಲ್ಲ.
ಡೂಮ್ ಯಾಕೆ ಕರೆಯಕತ್ತಾಳೆ ನನ್ನ ಬಂಗಾರ ರೇಣುನ?
ಆಗಿಲ್ಲಿಂದ ಕರೆಯಕತ್ತೀನಿ. ಸುಮ್ಮನೆ ಹೊಂಟಿಯಲ್ಲ ರೇಣು? ಎಕ್ಸಾಮ್ ಹೆಂಗಾತ? ಹ್ಞೂ ಚಲೋ ಆತ. ಕ್ವಶನ್ ಪೇಪರ್ ಎಷ್ಟು ಈಸಿ ಇತ್ತಲ್ಲ? ನೀನು ನನ್ಕಿನ್ನ ಚಲೋ ಬರ್ದಿರ್ಬೇಕಲ್ಲ ಪೇಪರ್? ಹ್ಞೂ ಇತ್ತು ಈಸಿ. ಈಕಿನ ನೋಡಿದ್ರ ಹ್ಞೂ ಇಷ್ಟು ಖುಷಿ ಖುಷಿಯಿಂದ ಅದ ಅಂದ್ರೆ ಪೇಪರ್ ಎಲ್ಲಿ ಚಲೋ ಆಗೈತೆ ಏನಕ್ಕಿದ. ಅಯ್ಯ, ನಾ ಫೇಲ್ ಆಗಿಕ್ಕಿ ಪಾಸ್ ಆದ್ರ ನನ್ನ ಕತಿ ಹೆಂಗಪ್ಪ ದೇವ್ರೇ. ಪೇಪರ್ ಚಲೋ ಆಗೈತೆ ಅಂದ್ರೆ ಮಕ ಯಾಕೆ ಹಿಂಗತಿ ಮಾಡಿರೇನು? ನಿನಗೆಲ್ಲ ಎದಕ್ ಬೇಕು? ನಿನ್ ಪೇಪರ್ ಒಂದು ಚಲೋ ಆಗೈತಿಲ್ಲ, ಮುಗೀತು ಹೋಗು. ನಿನ್ನಂತಾಕಿನ ಒಂದು ಕ್ವಶನ್ ಕೇಳಿದ್ರ ಮೂಗ್ ತಿರುಗ್ ಕುಂತ್ಕೊಂಡಿ. ಹ್ಮ್ ಏನ ಮನೆಯನ್ನಕಿ ತಂಗಿ ಒಂದು ಕ್ವಶನ್ ಕೇಳಾಕತ್ತಾಳ ಅಂದ್ರ ಸುಮ್ಮನೆ ಕುಂತೆಲ್ಲ. ಅಲ್ಲ ರೇಣು, ಎಕ್ಸಾಮ್ ಹಾಲ್ನಾಗ ಯಾರು ಒಬ್ರಿಗೊಬ್ರು ಮಾತಾಡಕ ಬಿಡ್ಲಿಲ್ಲ. ನಾನು ನಿನಗೆ ಹೇಳ್ಬಾರ್ದನ್ನೋ ಬುದ್ಧಿ ಇರ್ಲಿಲ್ಲ ನನಗೆ. ಅಲ್ಲೆಲ್ಲಿ ಮಾತಾಡಕ್ ಬಿಟ್ರೆ ಹೇಳಿ ನೋಡುನು. ಯವ್ವ ಪಾರವಕ್ಕ, ನೀ ಏಟದಿ ಅನ್ನೋದು ನನಗೆ ಗೊತ್ತಿಲ್ಲನ? ಹ್ಮ್ ನಿನ್ನ ಹೊಲಸು ಬುದ್ಧಿ ಭಾಳ ಅದಾವ ತಗೋ. ನೀನು ಕೇಳಿದ್ನಲ್ಲ, ನನಗ ಬುದ್ಧಿ ಇಲ್ಲ. ನಾನು ನಿನ್ಕಿನ ಚಲೋ ಬರ್ದೇನಾ? ನೀನು ಚಲೋ ಬರ್ದೇನಂತೆ ಗರ್ವ ಪಟ್ಕೋಬೇಡ, ನಿನಕಿನ ಹೆಚ್ಚಿನ ಮಾರ್ಕ್ಸ್ ತೆಗಿತೀನ. ನನಗೆ ಸಂತೋಷ, ನೀನು ಹೆಚ್ಚಿನ ಮಾರ್ಕ್ಸ್ ತೆಗೆದ್ರ ನಾ ಯಾಕೆ ಹೊಟ್ಟೆ ಕಿಚ್ಚು ಪಡ್ಲಿ? ಹೋಲ್ ಬಿಡಿ, ಈಗ ನಡಿ ಮನೆಗೆ ಹೋಗೋಣ.
Hi Renu, what happen ಯಾರ್?
ನಥಿಂಗ್.
ಮತ್ತೆ ಯಾಕೆ ಮುಖ ಹಿಂಗೆ ಮಾಡ್ಕೊಂಡಿದ್ಯಾ? ನಡಿ ಹೋಗೋಣ, ಐಸ್ ಕ್ರೀಮ್ ತಿಂದು ಹೋಗೋಣ ನಡಿ. ಅಂದಂಗೆ ಈ ಹೇರ್ ಸ್ಟೈಲ್ ಒಳಗೆ ಹೆಂಗೆ ಕಾಣಕತ್ತೀನಿ ನೋಡು. ನಿನಗೋಸ್ಕರ ನನ್ನ ಹೇರ್ ಸ್ಟೈಲ್ ಚೇಂಜ್ ಮಾಡಿದೆ, ಚಂದ ಆಗೈತಿಲ್ಲ ನನಗೆ?
ಹ್ಞೂ ಚೆನ್ನಾಗಿ ಕಾಣಕತ್ತೈತಿ.
ಇನ್ನೂ ಡಲ್ ಆಗಿದೆಯಲ್ಲ, cheer up man. ಹ್ಞೂ, that's my Renu.
ಅಯ್ಯೋ, ಪಬ್ಲಿಕ್ನ್ಯಾಗ ಸಿ ಅಲ್ಮ, ಪಬ್ಲಿಕ್ನ್ಯಾಗ ಏನ್ ಚಂದ ಮಾಡಕತ್ತೀರಿ ರೇಣು? ನಿನಗರ ಬುದ್ಧಿ ಬೇಡನ?
ನಿನಗೆ ಎದಕ್ಕೆ ಬೇಕು? ಆ ಆಕಿ ನನ್ನ ಮದುವೆ ಆಗೋ ಹುಡುಗಿ, ನಾ ಏನಾರ ಮಾಡ್ಕೋತೀನಿ, ನಿನಗೆ ಎದಕ್ಕೆ ಬೇಕು?
ಮದ್ವೆ ಆಗೋ ಹುಡುಗಿ ಇರ್ಬೋದು ಮಾವ, ಆದ್ರ ಪಬ್ಲಿಕ್ನ್ಯಾಗ ಇದೆಲ್ಲ ಚಂದ ಅಲ್ಲ. ಮದ್ವೆಕ್ಕಿಂತ ಮುಂಚೆ ಚಂದ ಅಲ್ಲ ನೋಡ್ರೇನು. ನೋಡಿಲ್ಲ ಕಾಕ ಗೊತ್ತಾತಂದ್ರ ಸಿಗದ ಹಾಕ ನಿನ್ನ. ಇದು ನನ್ನ ಲೈಫ್, ನಿನಗೆ ಎದಕ್ ಬೇಕು? ಅಪ್ಪಗಂಕರು ಗೊತ್ತಾಗಂಗಿಲ್ಲ, ಅದು ನೀನ್ ಹೇಳಿದಾಗ ಮಾತ್ರ ಗೊತ್ತಾಗತ್ತ. ಕಿಡ್ಡಿ ಹೆಚ್ಚಾಕ್ ನೀನು ಬೇಕಿದೆಯಲ್ಲ ಮನ್ಯಾಗ. ಹೋಲ್ ಬಿಡವ, ಬಾ ಹೋಗುನ್ ಮನಿಗೆ. ನೀ ಹೋಗು, ನಾ ಮಾವನ್ ಜೊತೆ ಬರ್ತೀನಿ.
ಕಮಾಂಡ.
ಅಯ್ಯೋ ಶಿವನ, ಒಳ್ಳೇದ್ ಹೇಳಿದ್ರ ಹಿಂಗತಿ ಮಾಡ್ತಾ ಬುದ್ಧಿಗೆದ್ದೆ ರೈತಿಲ್ಲ ನಮ್ ರೇಣುಗ. ತಡಿ ಚಿಗವ್ ಹೇಳ್ತೀನಿ ನಾನು ಮನೆಗೆ ಹೋಗಿ, ಹಿಂಗ ಹಿಂಗಿಂಗ್ ಮಾಡಿದ್ರಂತೆ. ಮೊದ್ಲೇಕ ಈ ಮಾವನ್ ನೋಡಿದ್ರೆ ನನಗೆ ಆಗಿ ಬರಂಗಿಲ್ಲ. ಇವ್ ನಡಿ ನುಡಿ ಒಂದೀಟ್ ಸರಿ ಇಲ್ಲ.
ಪರೋರ ಹೆಂಗೈತ್ರಿ ಎಕ್ಸಾಮ್?
ಚಲೋ ಆಯ್ತ್ರಿ ಸರ್. ಅಂದಂಗ ನೀವು ಇಲ್ಲೇ?
ಹೊಳ್ಳಿ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ಇಲ್ಲೇ ನಿಂತೀನಿ. ಅದು ಬಸ್ ಏನೋ ಸ್ಟ್ರೈಕ್ ಮಾಡ್ಯಾರ, ಅದಕ್ಕೆ ಮತ್ತು ನಿಮ್ಮ ತೊಂದರೆ ಆಗುತ್ತೆ ಹೊಳ್ಳಿ ಬರಕಂತೇಳಿ ನಾನು ನಿಂತ್ಕೊಂಡೆ. ಬರ್ರಿ ಹೋಗೋಣ.
ಸರ್ ಅಷ್ಟೊತ್ತಿಂದ ನೀವು ಇಲ್ಲೇ ಇದ್ರೇನ್ರಿ? ಅಲ್ರಿ ಸರ್, ನನಗೋಸ್ಕರ ನೀವು ಅಲ್ಲ ಇಲ್ಲೇ ಅದಾದ್ರೂ ಭಾಳ ತೊಂದರೆ ಆತ್ರಿ ಸರ್ ನಿಮ್ಗೆ. ನನಗೋಸ್ಕರ ನೀವು ಯಾಕೆ ನಿಂದಿರ್ಬೇಕ್ರಿ ಸರ್? ನಾ ಹೆಂಗಾರ ಬರ್ತಿದ್ದೆ, ಕಡೆಗೆ ಟಮ್ ಟಮ್ ಇರ್ತಿದ್ವಲ್ಲ, ಟಮ್ ಟಮ್ನಾಗ ಹತ್ತಿ ಬರ್ತಿದ್ದೆ ನಾನು.
ಪರವಾಗಿಲ್ಲ ಬರ್ರಿ, ಯಾಕಂದ್ರೆ ನೀವು ನನ್ನ ಕಷ್ಟ ಕಾಲದಾಗ ಹೆಲ್ಪ್ ಮಾಡಿರಿ ಇಲ್ಲ, ಮತ್ತು ಇಂಥದ್ರಾಗ ನಾವು ಹೆಲ್ಪ್ ಮಾಡ್ಲಿಕ್ಕಂದ್ರೆ ಹೆಂಗೆ? ಬರ್ರಿ ಹೋಗುಣ. ಕ್ವಶನ್ ಪೇಪರ್ ಹೆಂಗಿತ್ತು?
ಸರ್ ಕ್ವಶನ್ ಪೇಪರ್ ಭಾಳ ಅಂದ್ರೆ ಭಾಳ ಈಸಿ ಇತ್ತು. ಆದ್ರೆ ಮೊದ್ಲಕ್ಕ ಹೋದ ತಕ್ಷಣ ಕ್ವಶನ್ ಪೇಪರ್ ಕೊಟ್ರ ರೀ ಸರ್, ಹೆದ್ರಿ ಬಿಟ್ಟೆ ನಾನು. ಯವ್ವ ಏನಿನ್ನೂ ಗೊತ್ತಾಗಲ್ರಿ ಸರ್, ಹತ್ತು ಹದಿನೈದು ನಿಮಿಷ ಸುಮ್ಮನೆ ಕುಂತು ಬಿಟ್ಟೆ. ನೀವು ಬರ್ಬೇಕಾದ್ರ ನನಗೆ ಹೇಳಿದ್ರಲ್ಲ ಮಾತು, ಅವು ನೆನಪಾದ್ರಿ ಸರ್. ಮತ್ತೆ ಹಿಂದೆಗಡೆ ಕಣ್ಣು ಮುಚ್ಕೊಂಡು ಒಂದು ನಿಟ್ಟುಸಿರು ಬಿಟ್ಟಿನ್ರಿ ಸರ್, ಎಲ್ಲ ಆನ್ಸರ್ಸ್ ನೆನಪಾದ ನೋಡ್ರಿ ಸರ್.
ಅದಕ್ಕೆ ಹೇಳೋದು ಧೈರ್ಯಂ ಸರ್ವತ್ತ ಸಾಧನಂ ಅಂತೇಳಿ. ಅಂದಂಗೆ ನಿಮ್ಮ ಸಿಸ್ಟ್ರ್ ಜೊತೆ ಹೋಗ್ತೀರಿ ಅಂತ ಅಂತ ಅಂದ್ಕೊಂಡಿದ್ದೆ, ಅವ್ರು ಕರ್ಕೊಂಡು ಹೋಗ್ಲಿಲ್ಲನ? ಅವ್ರ ಜೊತೆ ಇದ್ರಲ್ಲ ಯಾರವರು?
ನಮ್ಮ ಸೋದರ ಮಾವನ ಮಗ ರೀ.
ಹೌದಾ, ನಾನು ಅವ್ರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರ ಅಂತ ಅಂದ್ಕೊಂಡೆ.
ಅವ್ರು ಮತ್ತೆ ಬೇರೆ ಕಡೆ ಎಲ್ಲೇ ಹೊಂಟಾರಂತ್ರಿ, ಅದಕ್ಕೆ.
ಹೌದಾ, ಬರ್ರಿ ಹೋಗೋಣ ಹಂಗಾದ್ರೆ. ಇನ್ನೊಂದು ವಿಷಯ ಹೇಳಬೇಕಿತ್ತು. ನಿಮ್ಮ ಮಾವನ ಮಗ ಅಂದ್ರಲ್ಲ, ಅವ್ನು ಸರಿ ಇಲ್ಲ. ಯಾಕೋ ಅವಂದು ನಡವಳಿಕೆ ನನಗೆ ಸರಿ ಅನ್ನಿಸ್ಲಿಲ್ಲ. ನಿಮ್ಮ ತಂಗಿನ ಅವ್ರ ಜೊತೆ ಕಳಿಸೋದು ಸರಿ ಇರಂಗಿಲ್ಲ. ನೆಕ್ಸ್ಟ್ ಟೈಮ್ ಅವ್ರ ಜೊತೆ ಕಳ್ಸಕ್ಕೆ ಹೋಗ್ಬೇಡ್ರಿ. ಯಾಕೋ ಅವಂದು ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಅನಿಸ್ತತಿ. ತಪ್ಪು ತಿಳ್ಕೊಬೇಡ್ರಿ ಮತ್ತು. ಹಾಂ, ಎಷ್ಟೋ ಮಾಡಿದರು ನಿಮ್ಮ ಸೋದರ ಮಾವನ ಮಗ, ನಾ ಹಿಂಗೆ ಹೇಳೀನಂತೆ ತಪ್ಪು ತಿಳ್ಕೊಬೇಡ್ರಿ. ನೇ ಒಂದು ಸ್ವಲ್ಪ ಹುಷಾರಿಂದ ಇರ ಅಂತ ಹೇಳ್ರಿ ನಿಮ್ಮ ತಂಗಿಗೆ.
ಹ್ಞೂ ಆಯ್ತು ರೀ ಸರ್, ನಾ ಹೇಳಿದ್ರೆ ಕೇಳಂಗಿಲ್ಲ, ನಮ್ಮ ಚಿಗವ್ರಿಗೆ ಹೇಳ್ತೇನೆ ರೀ. ರೀ ನಿಮ್ಮ ತಂಗಿ ಲಗ್ನದಾಗ ಬೀಗ್ರೇನೋ ಜಗಳ ಮಾಡಿದ್ರಂತ ನೋಡು, ಗೊತ್ತಾತ ವಿಷಯ ನಿಮ್ಗೆ?
ಹ್ಮ್ ಗೊತ್ತಾತು.
ನಾಲೆಜ್ ಇಲ್ಲ ಏನಿಲ್ಲ, ಹೋಗಿ ಹೋಗಿ ಎಂತಾರ ಮನೆಗೆ ಕೊಟ್ಟು ಬಂದ್ರೆ ಏನಂತೀನಿ ನಾನು. ಅಲ್ಲ ನಿಮ್ಗೆ ತಿಳುವಳಿಕಿತ್ತು, ನಿಮ್ಮನ್ನ ಕರ್ಕೊಂಡು ಹೋಗಿದ್ರಂದ್ರ ಹೆಂಗ ಏನು ಎತ್ತ ಅಂತೇಳಿ ಗೊತ್ತಾಕಿತ್ತಿಲ್ಲ. ಮನಿ ಮಗನ ಬಿಟ್ಟು ಆ ಮಾಡಿದ್ದಕ್ಕೆ ಬರೋಬ್ಬರಿ ಶಾಸ್ತಿ ಆತ್ ನೋಡು.
ಹೋಗ್ಲಿ ಬಿಡ, ಹಂಗ್ಯಾಕಂತಿ? ಏನ್ ಯಾರ್ಯಾರ ಹೊಟ್ಟಿ ಹೊಕ್ ನೋಡಿರ್ತಾರನ ಆ ಮನುಷ್ಯ ಹಿಂಗತಿ ಅದಾಳ ಅಂತ ಹೇಳಿ ಮ್ಯಾಗ ಚಂದ ಕಾಂತಾರ, ಒಳಗ ಅಂತ ಬುದ್ಧಿ ಇರೋದು ಯಾರಿಗ್ ಗೊತ್ತಾಗುತ್ತೆ?
ಎಷ್ಟೋ ಮಾಡಿದ್ರು ನಿಮ್ಮ ತಂದೆ ತಾಯಿ ಏನು ಮಾಡಿದ್ರು ನಿಮಗೆ ಸರಿನಾ. ಹ್ಞೂ ಅದಕ್ಕೆ ಏಷ್ಯನ್ ಪೇಂಟ್ ಹಚ್ತಿರೋ ಅನ್ನೋದು ನನಗೆ ಗೊತ್ತೈತಿ. ಮದುವೆಗೆ ಹೋದಾರ ಎಲ್ಲರೂ ಎಂಥ ಮನಿ ಕೊಟ್ಟಾರವ ನಿಮ್ಮ ಹೆಣ್ಮಗಳನ್ನ, ಚೀ ಚಿ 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 ತುತ್ತು ಕೂಳಿಗೆ ಲೆಕ್ಕಾಚಾರ ಹಾಕಾರ ಅಂತಂದ್ರು ಗೊತ್ತನ. ನಂಗೆ ಕೆಟ್ಟ ಸುಮಾರು ಆಗ್ಬಿಡ್ತು. ಅಲ್ರಿ ಮತ್ತು ನಿಮ್ಮ ಅತ್ತೆಯರು ಬಂದಾರ, ಮನಿ ಕರ್ಕೊಂಡ್ ಬರ್ಬೇಕಿಲ್ಲ
ಅವ್ರೇನ್ ಬರ್ತಾರ ಕರೆಸ್ಕೊಳ್ಳೇನ?
ನೋಡ್ರಿ. ಕರೆದ್ರೆ ಎಲ್ಲರೂ ಬರ್ತಾರ, ಹಾ ಬಿಟ್ಕೊಂತ ಹೋದ್ರ ಎಲ್ಲಾರನ್ನೂ ಬಿಡೋದಾಗತ್ತೆ. ನೀವು ಮನಿ ಹೊರಗೆ ನಿಂತ್ಕೊಂಡು ಕರೀರಿ. ಹ್ಞೂ ಮತ್ತೆ ನಮಗ ಮಂದಿ ಮಕ್ಕಳು ಯಾವಾಗ ನಾವು ಹೊತ್ಕೊಳೋದು ಬೇಡನ?
ಅಲ್ಲ, ಅವ್ರನ್ನ ಹಚ್ಕೊಂಡ್ರೆ ಏನ್ ಮಾಡ್ತಿ, ಎದಕ್ ಬೇಕು? ಸುಮ್ಮನೆ ಇದ್ಬಿಡು, ನಮ್ಮ ಪಾಡಿಗೆ ನಾವು ಅದೀವಿಲ್ಲ.
ನಿಮಗೆ ಗೊತ್ತಾಗಂಗಿಲ್ರಿ, ಮನ್ಯಾಗ ನಮ್ಮಿಬ್ರು ನಾವು ಭಾಳ ಹೊತ್ತಾಳ ಮಾಡ್ಬಿಟ್ಟಾರ ಗೊತ್ತನ. ಈಗ ನಾವು ನಿಮ್ಮ ಅತ್ತಿಯರ್ನೆಲ್ಲ ಕರೆದು ನಿಮ್ಮ ಮಾವನ ಹೆಂಡತಿ ಅವರೆಲ್ಲ ಬಂದಾರ, ಇಲ್ಲಿ ಮನಿ ಕರೆದು ಒಂದೊಂದು ಸೀರೆ ಕೊಟ್ವಿ ಅಂದ್ರೆ ಅವ್ರ ಮನಸ್ನ್ಯಾಗ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರ್ತೈತಿ ಗೊತ್ತಾ. ನಾಳೆ ನಮಗೂ ಮಕ್ಳು ಮರಿ ಹಾಕಾರ, ಮತ್ತೆ ನಮಗೆ ಯಾರು ಮಂದಿ ಮಕ್ಳು ಬೇಡನ, ವಿಚಾರ ಮಾಡ್ರಿ ಒಂದ್ ಸ್ವಲ್ಪ.
ಅದು ಏನ್ ಮಾಡ್ತಿರೋ ಏನ್ ಬಿಡ್ತೀರಪ್ಪ, ನನಗಂತೂ ಒಂದು ಗೊತ್ತಾಗಂಗಿಲ್ಲ ಈ ಹೆಣ್ಮಕ್ಳು ವಿಚಾರ. ಅಲ್ಲೇ ನಿನಗೆ ಏನ್ ತೈತೈತೆ ಅದನ್ನ ಮಾಡು.
ಊರಾಗೆಲ್ಲ ಮಂದಿ ಒಂದು ಮಾತಂದ್ರ ನಂಗೆ, ಅಲ್ಲ ಇರೋ ಒಬ್ಬ ಮಗ ಸೊಸಿನ ಕರೀಲಾರ್ದ ಲಗ್ನ ಮಾಡಿದ್ರಲ್ಲ ಅಂತೇಳಿ ಎಲ್ಲಾರು ಅಂದ್ರು ಗೊತ್ತನ. ನನಗೂ ನಮ್ಮ ಹೆಣ್ಮಗಳು ಲಗ್ನಕ್ಕೆ ಹೋಗ್ಬೇಕು, ಆಕೆ ಲಗ್ನ ಮಾಡ್ಬೇಕಂತ ಆಸೆ ಇತ್ತು. ಆದ್ರೆ ಅತ್ತಿ ಮಾವ ನಮ್ಮನ್ನ ಕರೀಲೇ ಇಲ್ಲ. ಅಲ್ರಿ, ನಾ ಪ್ರೆಗ್ನೆಂಟ್ ಅದೀನಿ, ಅತ್ತಿಯರಿಗೆ ಹೇಳಿದ್ರು ಸುಮ್ಮನೆ ಹೊಕ್ಕರ್ ನೋಡ್ರಿ. ತೀರಾ ಅವ್ರಿಗೆ ಕಳ್ಳನ್ನೋದು ಇರಾಕಿಲ್ಲನ.
ನಾವು ತಪ್ಪು ಮಾಡಿವಲ್ಲ ಪಾಪ, ಅವ್ರ ಮನ್ಸಿಗೆ ಇಷ್ಟು ಗಾಸಿ ಮಾಡಿವ್ ನಾವು. ಅವ್ರು ಹೇಳ್ದಂಗೆ ಕೇಳ್ಬೇಕಿತ್ತು ನಾವು.
ಅವ್ರು ಹೇಳ್ದಂಗೆ ಕೇಳ್ಬೇಕಿತ್ತಂದ್ರೆ ಅವರು ನನ್ನ ನೀನ ಬೇರೆ ಮಾಡ್ತಿದ್ರು ನೋಡು, ಅವಾಗ ಏನು ಮಾಡ್ತಿದ್ರಿ? ಎಷ್ಟು ಚಂದ ಹೇಳಕತ್ತೀರಿ ನೀವು.
ಹಂಗೆ ಹೇಳಿದ್ರೆ ಹಿಂಗಂತಿ, ಹಿಂಗೆ ಹೇಳಿದ್ರೆ ಹಂಗಂತಿ, ಏನ್ ಹೇಳಿದ್ರು ತಪ್ಪ.
ಈಗೇನು ನಿಮ್ಮ ಅತ್ತಿಯರನ್ನ ಕರೀಲೇ ಬೇಡ.
ನೀವು ಹೆಣ್ಮಕ್ಳು ವಿಚಾರಪ್ಪ, ನೀ ಏನ್ ಮಾಡ್ಕೋತಿ ಮಾಡ್ಕೊ. ಹಾ, ಇದ್ರೊಳಗ ನಾನು ಆಟಕ್ಕಿಲ್ಲ. ರೊಕ್ಕ ಬೇಕಾ ಕೊಡ್ತೀನಿ, ಅದು ಏನ್ ಬೇಕೋ ಮಾಡ್ಕೊ ಹೋಗು. ಹಾ, ನಮ್ಮ ನಡು ಎಳ್ಯಾಕ ಹೋಗ್ಬೇಡ್ರಿ ಇದ್ರಾಗ.